ಇವ್ರ ಅವ್ರು ಗೌರ್ಮೆಂಟ್ ದಾರ ನಮಗ ಒಟ್ಟ ಪಗಾರ ಕೊಡಂಗಿಲ್ಲ, ಏನಿಲ್ಲ. ಒಣ ಒಣ ಬಿಸಿಲಾಗ ಇವ್ರ ಇದನ್ನ ಜನಗಣತಿ ಮಾಡ್ಬೇಕಂತ ಬಾ ಮಾರ್ರೆ.
ಸರ, ನನಗರ ಈ ಡ್ಯೂಟಿ ಅಂತಂದ್ರ ಒಟ್ಟ ಬ್ಯಾಸರ ಆಗಿ ಹೋಗ್ಬಿಟ್ಟತ್ ನೋಡ್ರಿ.
ಪಗಾರ ಹಾಕ್ಯಾರ ಈ ತಿಂಗಳ?
ಎಲ್ಲಿ ಹಾಕ್ತಾರ್ರಿ? ಬರೀ ಹಾಕ್ತಾವಂತ ಬರೀ ಆಶ್ವಾಸನೆ ಕೊಡ್ತಾರ ನೋಡ್ರಿ.
ನಂದು ಬಂದಿಲ್ಲ, ಯಾರು ಹೇಳ್ಬೇಡ. ನಮಸ್ಕಾರ ರೀ ಹಿರಿಯರ, ನಾವ ಜನಗಣತಿ ಮಾಡಾಕ್ ಬಂದೇವ್ರಿ.
ಪ ಪ ಪ ಪ ಪ ಪ
ಇದಕ್ಕೇನ್ಲಿ ಮಾತಾಡಕ ಬರ್ಲಿಲ್ಲ, ಮೂಕ ಐತನ ಇದು?
ಮೂಕದಾರ್ರಿ ಸರ ಇವ. ಯಾಕ್ರಿ?
ಒಳಗ್ ಹೋಗಿ ಯಾರ್ದಾರ ನೋಡ್ಲಿ ಅಂತ ದಾಟಂತೆ.
ಯಾಕ್ರಿ? ಏನ್ರಿ?
ಪ ಪ
ಅಕ್ಕಾರ, ಅಕ್ಕಾರಿ,
ಆ ಆ ಆ
ಯಪ್ಪೋ, ಇದು ಅದ ಐತಿಲ್ಲಪ್ಪ, ಇದಕ್ಕೂ ಇದು ಮುಖ ಐತಿ.
ಇದು ಮೂಕ ಐತ್ರಿ.
ಬ್ಯಾರೆ ಯಾರ್ದಾರ ನೋಡ್ಲಿ ಕರಿ ಅಂತ ಹೇಳ್ತಾನ.
ಏನ್ರಿ? ಏನ್ರಿ?
हा हा हा
ಅಪ್ಪ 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 ಅಪ್ಪ.
ಅಯ್ಯೋ ಯಪ್ಪನ, ಈಕಿ ಮೂಕ ಅದಾಳ ಹೋ ದೇವ್ರ.
ಇವ್ರ ಮನೆತನ ಇದು ಐತನ ಏನ್ ಹೆಂಗಿದೆ? ಬ್ಯಾರೆ ಯಾರದಾರ ನೋಡ್ಲಿ, ಮತ್ತೊಟ್ಟ ಕರಿ ಹೇಳ್ತಾನ. ನಮಗ್ ಮೊದಲ ಮುಂದೆ ಹೋಗ್ಬೇಕು.
ಏನ ಏನ್ರಿ?
ಹಾ ಹಾ.
हा.
ಥೂ, ಇವನು ಅವನ ಇವು ಮೂಕ ಅದಾನಪ್ಪ.
ಇವ್ರ ಮನ್ಯಾಗ ಎಲ್ಲ ಇವು ಅದಾವನ, ಏನ ಯಾರ ಅದಾರ ಕೇಳ.
ಏನ ಕನ್ನಡ ಮಾತಾಡೋರು ಯಾರು ಅದಾರ ನಿಮ್ಮ ಮನ್ಯಾಗ?
ಏ ಯಾರು ನೀ? ಯಾಕ ಏನ್ ಮಾತಾಡ್ಬೇಕು? ನಾನ ಮಾತಾಡ್ತಾನಲ್ಲ, ಯಾರು ನೀವ?
काय हो, काय झालं? काय पाहिजे यांना? काय पाहिजे रे? कोण तुम्ही? हेच करताय कोण याला?
ಆ ಆ
ಅಪ್ಪ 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 ಅಪ್ಪ.
ಆ ಆ.
गबसाव, तुम्हाला काय कळतंय? कोण हो तुम्ही? कशाला आलाय?
ಯಪ್ಪು, ಎಲ್ಲಾರು ಮಾತಾಡ್ತೀರಲ್ಲೋ ನೀವು, ಹಿಂಗ್ಯಾಕ್ ಮೂಕ್ರಂಗ್ ಯಾಕೆ ಮಾಡತ್ತೀರಿ ನೀವು?
ಏನ್ ಮಾಡ್ತಿ ತಮ್ಮ ನನ್ನ ಕತಿ? ಮೂಕರಂಗ್ ಯಾಕೆ ಮಾಡತ್ತೀರ ಅಂತ ಕೇಳತ್ತಿದಿ?
ಹಾ
ತಡ್ಕೋ ಹೇಳ್ತಾನ.
काय हो, कोण मूक आहे विचारायला?
ಆ ಆ, ಆ. ಇವ ನಮ್ಮ ಅಪ್ಪ
ಹಾ
ಅಪ್ಪ ಅಪ್ಪ.
ಮೂಕ, ಮಾತಾಡಕ್ ಬರುದಿಲ್ಲ.
ಹಾ ಬರಲ್ಲ
ಪ ಅಪ್ಪ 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 ಅಪ್ಪ.
ಪಾಪ. ಹಾ
ಇವ್ ನಿಂಬಲ್ಲಿ ನಾ ಏನ್ ಮಾತಾಡ್ಲಿ? ಆ ಅಷ್ಟ ಮಾಡ್ಬೇಕ.
ಬರ ಬರ ಬರ.
ಈಕಿ ನನ್ನ ಹೆಂಡತಿ ಮರಾಠಿ, ಈಕಿಗೆ ಕನ್ನಡ ಬರುದಿಲ್ಲ, ನನಗ ಮರಾಠಿ ಬರುದಿಲ್ಲ.
ಹಾ ಸವಾ
ಈಕಿ ಹಿಂಬಾಲಿ ಏನ್ ಮಾತಾಡ್ಲಿ? ಈಕಿ ಹಿಂಬಾಲಿ ಆ.
ಕರೆಕ್ಟ್.
ಈಕೆ ನಮ್ಮವ್ವ ಕೊಂಕಣಿ, ಈಕಿ ಕನ್ನಡ ಬರುಲ್ಲ, ನನಗ್ ಕೊಂಕಣಿ ಬರುದಿಲ್ಲ.
ಹಾ
ಈಕಿ ಹಿಂಬಾಲಿ ಏನ್ ಮಾತಾಡ್ಲಿ? ಆ.
ನಮ್ಮ ಜೀವನ ಆ ಆ ಆ ಹಿಂಗಾಗೈತ್ ನೋಡಪ್ಪ.
ನಿಮ್ ಮನ್ಯಾಗ ಇರಾರೆಲ್ಲ ಇಂಡಿಯಾ ತುಂಬಾ ಎಟ್ ಭಾಷೆ ಅದ ಎಲ್ಲ ನಿಮ್ ಮನ್ಯಾಗ ಅದಾವ ಬಿಡು.
ಅದೇ ಹೋ ಅಥವಾ ನೀವ್ ಯಾರು ಹೇಳ್ರಿ ನನಗ.
ನಾವು ಸರ್ ಜನಗಣತಿ ಮಾಡಾಕ್ ಬಂದವ್ರಿ. ನಿಮ್ ಮನ್ಯಾಗ ಎಷ್ಟು ಮಂದಿ ಅದಾರು, ಇದ ಏನದಾರು ಅಂತೆಲ್ಲ ಹೆಸರು ಬರ್ಕೊಳಕ್ ಬಂದಿದ್ದು ರೀ.
काय हो, त्यांनी जनगणती करायला आलेत म्हणे. जनगणती कळते की नाही तुम्हाला?
ಆ ಆ ಆ. ನಮ್ಮಪ್ಪ ಭೀಮಪ್ಪ ಬರ್ಕೋ.
ನಿಮ್ಮಪ್ಪ ಭೀಮಪ್ಪ.
ಹಾ.
ಪಾ.
ನಿನ್ನ ಹೆಸರು?
ಅವ್ವ ಪಾರವ್ವ.
ಅವ್ವ.
ಅಪ್ಪ ಅಪ್ಪ.
ಪಾರವ್ವ.
ಅಪ್ಪ ಅಮ್ಮ ಅಪ್ಪ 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 ಅಪ್ಪ.
ನಿಮ್ಮ ಅಪ್ಪನ ಹೆಸರು ಕೇಳತ್ತಿಲ್ಲ ಅವ್ರ, ನಿನ್ನ ಹೆಸರು ಅಡ್ಡ ಕೇಳತ್ತಾರ.
ಅಪ್ಪ ಅಪ್ಪ.
ಹಾ, ನಿಮ್ಮ ಅಪ್ಪನ ಹೆಸರು ಕೇಳತ್ತಿಲ್ಲ.
ಅಪ್ಪ.
ಹಾ.
ಹಾ, ನೆಕ್ಸ್ಟ್ ಮುಂದೆ ಹೇಳ್ಬೇಕು.
ಪಾರವ್ವ ಬರ್ಕೊಂಡಿ.
ಹಾ.
ನಾನ ಪಕ್ಕೀರಪ್ಪ.
ಫಕೀರಪ್ಪ.
ಅಪ್ಪ.
ಹಾ.
ಈಕೆ ಸಂಜನಾ.
ಸಂಜನಾ.
ನಾನು ಹೇಳ್ತಿ.
ಸಂಜೆ. ಹಾ.
ಆತಿ.
ಆಯ್ತು.
ಮತ್ ಮಕ್ಕಳದು ಯಾರು ಹೇಳ್ರಿ?
ಇನ್ನ ಇಲ್ಲೋ ಯಪ್ಪ.
ಅಪ್ಪ ಅಪ್ಪ ಅಪ್ಪ.
ಆತ್ರಿ.
ಆತ್ರಿ.
ಹಾ, ನಡ್ರಿ ಹಂಗಾರ.
ನಡ್ರಿ.
ओ बाबा, चहा चहा पियो.
ಅಪ್ಪ ಅಪ್ಪ.
चहा पियो. चहा.
ಅಪ್ಪ ಅಪ್ಪ.
ಅಲ್ಲೋ ಯಪ್ಪ, ನನಗ್ ಗೊತ್ತಾಗಿದ್ರ ನಾ ಯಾಕೆ ಹಿಂಗಿರ್ತೀನಿ? ಆಕಿ ಏನಂತಾಳು ಅನ್ನೋದು ನನಗೂ ಗೊತ್ತಾಗೋದಿಲ್ಲ. ನೀವು ಹೊಂಟೇರಿ ಹೋಗ್ರಿ. ಆ ಆ ಆ, ಆ.
ನನಗೊಂದ್ ಡೌಟ್ ಬರತ್ತಪ್ಪ.
ಮತ್ತೇನಪ್ಪ ಡೌಟ್ ನಿಂದು?
ಕಾಸ ನಿಮ್ಮ ಅವ್ವನ ಐಕಿ?
ಕಾಸ ನಮ್ಮವನು ಮತ್ತಾರಂದೆ?
ಮತ್ ಈಕಿ ಕೊಂಕಣಿ ಬರ್ತತೆ, ನಿನಗ್ ಕನ್ನಡ ಬರ್ತತೆ, ನಿನಗ್ ಭಾಷೆ ಬರುದಿಲ್ಲ ಅಂತಂದ್ರ?
ಅರ್ಥ ಆತಮ್ಮ, ನೀ ಏನ್ ಕೇಳಾತಿ ಅನ್ನೋದು ನನಗ ಪಕ್ಕ ಅರ್ಥ ಆತ. ಆ ಅಂದ್ರ ಇಕ್ಕಿ ಹೊಟ್ಟಿಲಿ ನೀ ಹುಟ್ಟಿದೆ ಅಂದ್ಮ್ಯಾಲ ಒಂದು ಆಕಿಗ್ಯಾರ ಕನ್ನಡ ಬರ್ಬೇಕ, ಇಲ್ಲ ಅಂದ್ರೆ ನಿನಗಾರ ಕೊಂಕಣಿ ಬರ್ಬೇಕ. ಹಿಂಗ್ ಕೇಳತ್ತಿದೀನಿ.
ಹಾ ಹಾ.
ಎಲ್ಲಾರು ನಾನು ಇದನ್ನ ಕೇಳ್ತಾರ, ನನಗೆ ಯಾಕೆ ಕೊಂಕಣಿ ಬರೋದಿಲ್ಲ, ಆಕಿಗೆ ಯಾಕೆ ಕನ್ನಡ ಬರೋದಿಲ್ಲ ಅಂದ್ರ, ನಾನು ಹುಟ್ಟಿದ ಕೂಲೆ ನಮ್ಮ ಕಾಕ ಏನ್ ಮಾಡಿದ್ ಗೊತ್ತತಿ? ಇವ ನಮ್ಮ ಅಪ್ಪ ಮೂಕ, ಈಕೆ ಕೊಂಕಣಿ, ಇನ್ನು ಈ ಹುಡುಗ ಬಾದಾಕತ್ತಂತೇಳಿ ಓದ ಅವ್ರ ಮನ್ಯಾಗ ಇಟ್ಕೊಂಡ. ನನಗೆ ಹಿಂಗಾಗಿ ಕೊಂಕಣಿ ಬರ್ಲಿಲ್ಲ. ಈಕಿಗೆ ನಮ್ಮ ಅವ್ವ ಕನ್ನಡ ಬರ್ಬೇಕಂದ್ರೆ ಇವ್ ನಮ್ಮ ಅಪ್ಪ ಮೂಕ, ಹೆಂಗ್ ಕನ್ನಡ ಬರ್ಬೇಕ, ಎಲ್ಲಿ ಬರ್ಬೇಕ?
ಅಪ್ಪ.
ಹಿಂಗಾಗಿ ನಮ್ಮದು ಮಿಕ್ಸರ್ ಬಾಜಿ ಆಗಿಬಿಟ್ಟತೆ.
ಮಿಕ್ಸ್ ಬಾಜಿ.
ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರ ತಮ್ಮ. ಆತ್ಲ ಬರೋಬ್ಬರ ನಿಮ್ದು.
ಆಗೈತ್ರಿ, ಆಗೈತ್ ಸರ್.
ಹೋಗಿ ಬರ್ರಿ.
ಓಕೆ.
काय हो, झालं त्यांचं बरोबर? म्हणून सांगतोय तुम्हाला सगळ्या भाषा यायचं म्हणून.
ಏನಂತಾಳೋ ಯಪ್ಪ ಈಕಿ, ಏನಂತಾಳೋ? ಆ ಆ ಆ, ಆ, ಆ.
ಅಪ್ಪ.
त्यांचं तर येऊन जाऊन भूकच लागते.
ಆ? ಅಯ್ಯೋ, ಈಕೇನಂತಾಳೋ ಈಕೇನಂತಾಳೋ ಇವ್ ಏನಂತಾನೋ ಒಂದೂ ತಿಳಿದಂಗ ಆಗೈತೆ ನನಗೆ. ಏನಿಲ್ಲ, ಹೆಂಗಾರ ಮಾಡಿ ಇವ್ರಿಬ್ರಿಗೆ ಕನ್ನಡ ಕಲ್ಸಬೇಕನ್ನ. ಏನಿಲ್ಲ, ಅವ ನಮ್ಮ ಸೋಮೇಶ್ ಕಾಕ ಅದಾನಲ್ಲ, ಇದನ್ನ ಹಿರಿಯತನ ಮಾಡಿದವಮ್ಮ. ನಮ್ಮ ಕಾಕ ಹೇಳತ್ತಿದ್ದ, ನಮ್ಮ ಅಪ್ಪಗ ಕೊಂಕಣಿ ಹುಡುಗಿ ಮಾಡಿದವ ಅವ ಸೋಮೇಶ್ ಕಾಕ ಅಂತ. ಮತ್ತ ಆಮೇಲೆ ನನಗೆ ಮರಾಠಿ ಹುಡುಗಿ ಮಾಡಿದವ ಅವ ಸೋಮೇಶ್ ಕಾಕನ ಅಂತ. ಇವತ್ತ ಆ ಸೋಮೇಶ್ ಕಾಕನ ಕಡೆ ಹೊಕ್ಕನ ಹೋಗಿ ಹೆಂಗ ಮಾಡೋದು ಇದಕ್ಕಂತ ಅವನ ಕೇಳಿ ಬರ್ತಾನ.
काय झालं सोमेश?
ಆ, ಆ.
काय मध्ये चालू आहे?
ಹಾ ಹಾ ಹಾ, ಏ ಮೊನ್ನೆ ಒಂದು 20 ಚೀಲ ಕಡ್ಲಿ ಹೊಡೆದಿನಪ್ಪ ಮಾರ್ಕೆಟ್ಗೆ, ಏನು ರೇಟ ಚಲೋ ಕೊಟ್ಟಿರ್ಲಿಲ್ಲ. ಹಾ ಹೌದು, ನಾಳೆ ನೋಡೋಣ ತಗೋ. ಹ್ಞೂ
ಕಾಕ
ಹಾಂ, ಒಂದು ಮಿನಿಟ, ನಿಂಗೆ ಆಮೇಲೆ ಫೋನ್ ಹಚ್ಚ ತಗೋ. ಹಾಂ ಆಯ್ತು. ಯಾಕ್ಲೇಪ್ಪ?
ಏನಂತ ಮದುವೆ ಮಾಡಿಟ್ಟು ಯಪ್ಪ ನೀನು?
ಯಾರ್ಲೇ?
ನಮ್ಮ ಅಪ್ಪಂದು ನಂದು.
ಯಾಕೆ ಏನತ್ತ?
ಅಲ್ಲೋಪ್ಪ, ನಮ್ಮ ಅಪ್ಪ ಮೂಕ, ಅವಂಗ ಕೊಂಕಣಿ ಹೆಂಡತಿ ಮಾಡಿದೆ, ನನಗ ಮರಾಠಿ ಹೆಂಡತಿ ಮಾಡಿದೆ.
ಹಾ ಹಾ,
ಅಲ್ಲಿ ನಿನಗೊಂದು ನೀಟರ ಬುದ್ಧಿ ಬ್ಯಾಡ
ಅಲ್ಲಿ ಅದು ಏನಾತ್ ಗೊತ್ತೈತಿ, ನಿಮ್ಮ ಅಪ್ಪ ನನಗೆ ಗೋವಾಕ ದುಡ್ಯಾಕ ಹೋಗಿದ್ದಿಲ್ಲ.
ದುಡ್ಯಾಕ?
ಹಾ, ಏ ನೀ ಅದ್ರಾಗ ಇರ್ಲಿಯಪ್ಪ, ಅದ ಬರಗಾಲ ಬಿದ್ದಾಗ ಹೋಗಿದ್ದು ಅಂತ ಹೇಳಿದ್ಲ ನಿನಗ.
ನಂಗೆ ಕುಡಿಯಾಕ ಅಂದಂಗೆ ಕೇಳಿಸ್ತೆ. ಹ್ಞೂ ಹ್ಞೂ ಆತೀಗ.
30 ವರ್ಷದಿಂದ ಬರಗಾಲ ಬಿದ್ದಿತ್ಲ, ನಮ್ಮ ಭೂಮ್ಯಾಗ ದುಡ್ಯಾಕ ಇರಾಕಿಲ್ಲ, ಗೋವಾಕ್ ದುಡ್ಯಾಕ ಹೋಗಿದ್ವಲ್ಲ ನಿಮ್ಮ ಅಪ್ಪ ನಾನು.
ಹ್ಞೂ ಹ್ಞೂ
ನಾವು ಕೆಲಸ ಮಾಡುವಂತಲ್ಲಿನ ಗೋವಾದ್ ಒಂದ ಕೊಂಕಣಿ ಹುಡುಗಿ ಬಂತಪ್ಪ.
ಕೆಲ್ಸಕ್ಕ?
ಹ್ಞೂ, ನಮ್ ಕೆಲಸ ಮಾಡುವಂತಲ್ಲಿ ಬಂತ.
ಹಾಂ
ನಿಮ್ಮಪ್ಪ ಏನ್ ಮಾಡಿದ್ ಗೊತ್ತೈತಿ, ಅದ್ರ ಮ್ಯಾಗ ಕಣ್ಣು ಹಾಕ್ಬಿಟ್ಟ.
ಹಾಂ ಏನು ಹಿರ್ದ ಅವಳು.
ಅದಕ್ ನೋಡ್ರಿ ಕನ್ನಡ ಬರ್ಲ, ಇವ್ ನೋಡ್ರಿ ಮಾತಾಡಕ್ ಬರ್ಲ, ಹಾಕಿ ಯಾವ ಭಾಷೆ ಮಾತಾಡ್ರಿ ಏನ ಹಿಂಗಂತ ಗಂಟು ಹಾಕ್ಬಿಟ್ನಿ.
ಹಾಂ ಅಲ್ಲ, ನಮ್ಮ ಅಪ್ಪ ಯಾವ ಭಾಷೆದು ಮಾಡಿರಾರ ಏನಂತೇಳಿ ಹಿಂಗೆ ವಿಚಾರ ಮಾಡಿ ಕೊಂಕಣಿದೆ ಗಂಟು ಹಾಕಿದೀನಿ.
ಹಾಕಿದೇನ?
ಅದು ಹೋಗ್ಲಿ ಬಿಡಪ್ಪ, ನನಗೆ ಯಾಕೆ ಮರಾಠಿದ ಗಂಟು ಹಾಕಿದೀಯ?
ಹಾ, ಏ ನಿನಗ ಅದ ಏನಾಯ್ತು ಗೊತ್ತೈತಿ, ಇನ್ಸಲ್ ಕರಿಂಜಾಗ ನಮ್ಮ ರಿಲೇಷನ್ ಅದಾರ. ಈಗ ನಿನಗೂ ಹೆಣ್ಣು ಕೊಡೋರು ಯಾರು ಇಲ್ಲಕ್ಕಿಲ್ಲ. ಹಾ, ಯಾರು ಹೆಣ್ಣು ಸಿಗೋಲ್ಲ ಗೊತ್ತೈತೆ ಐತೆ ನಿನಗ.
ಸಿಗವಾಲು ಬಿಡು.
ಹಾ, ಅದಕ್ಕ ಮಾರಾಟಿದ ನಮ್ಮ ರಿಲೇಷನ್ ಬಂದ್ ತಳಕ್ ಹಾಕಿನಿಪ್ಪ.
ಏನಂತಳಕ್ ಹಾಕಿದೇವು ಯಪ್ಪ. ಈಕೆಗೆ ನಮ್ಮ ಅವ್ವ ಕೊಂಕಣಿ, ಈಕೆ ಮರಾಠಿ, ನಮ್ಮ ಅಪ್ಪ ಮೂಕ, ಯಾರ ನಿಮ್ಮಲ್ಲಿ ಮಾತಾಡ್ಲಿಲ್ಲ.
ಹಾ ಹಾ ಹಾ, ಯಾಕ ಏನಾಗತ್ತೈತಿಯ?
ಅಲ್ಲಿ ಈಗ ನಾನು ಹೆಂಡತಿ ಕನ್ನಡ ಬರೋಂಗಿಲ್ಲ, ನಮ್ಮ ಅವ್ಗೂ ಕನ್ನಡ ಬರೋಂಗಿಲ್ಲ, ಯಾರ ಮೇಲೆ ಮಾತಾಡ್ಲಿಲ್ಲ.
ಹಾ ಹಾ,
ನಮ್ಮ ಅಪ್ಪಗ ಅವಾಗ ಮೂಕ, ಅವನ ನಿಂಬಲ್ಲಾರ ಏನು ಮಾತಾಡ್ಲಿ?
ಈಗ ಏನ್ ಮಾಡೋಣಂತಿ?
ಸಾಕಾಗಿ ಹೋಗೈತೆ ನೋಡಪ್ಪ ನನಗಂತೂ. ಇನ್ನೆರಡು ದಿವ್ಸ ಹೋದ್ನಿ ಅಂದ್ರ ನಾನು ಅವ್ರ ನಿಂಬಲ್ಲಿ ಮೂಕ ಆಗಿಬಿಡ್ತಾನ.
ಹಾ, ಈಗ ಏನ್ ಮಾಡೋಣ ಹೇಳ ಹಂಗ.
ಹೆಂಗಾರ ಮಾಡಿ ನಮ್ಮ ಅವ್ಗ ನನ್ನ ಹೆಂಡತಿಗೆ ಕನ್ನಡ ಕಲಿಸು ವ್ಯವಸ್ಥೆ ಮಾಡ್ಬೇಕು ನೀ.
ಹಾ ಹಾ, ಕನ್ನಡ ಕಲ್ಸು ವ್ಯವಸ್ಥೆ ಮಾಡೋನು.
ಹ್ಞೂ
ಇಷ್ಟು ವಯಸ್ಸಾದ್ಮ್ಯಾಗ ಕಲಿಬೇಕಲ್ಲಿ ಅಪ್ಪ ಅವ್ರ.
ಏನಪ್ಪ ಒಂದ್ ಈಟ ಊಟ ಆತಿ, ಚಾ ಆತಿ, ಬಂದಿ ಹಾದಿ ಇವಟ್ ಕಲಿತ್ರ ಸಾಕ, ಎಲ್ಲಾ ಕಲಿದ್ ಬೇಕಾಗಿಲ್ಲ.
ಇಷ್ಟು ವರ್ಷ ಆದ್ರೂ ಒಂದ್ ಎರಡ್ ಮೂರ್ ಅಕ್ಷರ ಕಲಿಬೇಕವ್ರ ಕನ್ನಡ, ಆದ್ರೂ ಕಲ್ತಲ್ಲ ಅಂದ್ರ.
ಹೆಂಗ್ ಕಲಿತಾರಪ್ಪ, ಹೆಂಗ್ ಕಲಿತಾರ? ಇದು ನನ್ನ ಹೆಂಡತಿ ಮಾರ, ನನ್ನ ಅತ್ತೆ ನಮ್ಮ ಓನ್ ಜೋಡಿ ಮಾತಾಡ್ಬೇಕಂದ್ರ ಅದಕ್ಕೆ ಕೊಂಕಣಿ, ನಮ್ಮ ಅಪ್ಪನ ಜೋಡಿ ಮಾತಾಡ್ಬೇಕಂದ್ರ ಅದಕ್ಕೆ ಮಾತಾಡಕ್ ಬರೋದಿಲ್ಲ, ನನ್ನ ಜೋಡಿ ಮಾತಾಡ್ಬೇಕಂದ್ರ ನಾ ಕನ್ನಡ. ಏನಂತ ಕಲಿತಾವಿವ?
ಈಗ ಒಂದ್ ಕೆಲ್ಸ ಮಾಡ, ಇದಕ್ಕೊಂದ್ ಏನಾರ ಪರಿಹಾರ ಹುಡ್ಕೊನು. ನೀಗ ಮನಿಗ್ ಹೋಗ,
ಇಲ್ಲ, ನೀ ಬಂದ ಬಿಡಿ ಹೇಳ್ತಾನ.
ಹಿಂಬಾಲ್ ಬಂದ ಬಿಡ್ಲಿ.
ಇಲ್ಲ, ಇವತ್ತಿಂದ ಇವತ್ತನ ಹೋಗಿ ಅವ್ರನ್ನ ಈ ಕ್ಲಾಸಿಗೆ ಹಚ್ಚೇ ಬರ್ನ ಅವ್ರನ್ನ ಕನ್ನಡ ಕ್ಲಾಸಿಗೆ.
ಏ ಒಳ್ಳೆ ಉಪಾಧ್ಯಾಪ ಆತ್ಲಿಯಪ್ಪ ಇದ. ನಡಿ ಹೋಗು ನಡಿ, ಮತ್ ಇಷ್ಟೆಲ್ಲ ಮಾಡ್ಯಾವಂತ ಅದನ್ನ ಸುದ್ದ ಮಾಡು ನಡಿ.
ಸಾಕಾಗಿ ಹೋಗೈತೆ ಒಪ್ಪ ನನಗ. ಏನಂತ ಮಾಡಿಟ್ಟು ನೀನು ಹೆರದಾವಳು ನೀನು.
बघा ना, किती सुंदर सुंदर रील्स आलेत ना. <laughs> कुठे गेलता तुम्ही?
ಏನಪ್ಪಾ ಆರಾಮದಿ? ನೀ ಆರಾಮದಿ?
होय, हा बरे हा.
ಯಾವ ಮಗಳ ಆರಾಮದಿ ಇಲ್ಲ?
हा काका, मी आराम आहे बघा, तुम्ही आराम आहे?
ಹಾ ಆರಾಮದೇನು, ಆರಾಮದೇನ. ಏನ್ ಬಿಡ್ಲಪ್ಪ, ಅಡಿ ಅಂತ ಒಂದಿನ ಚಲೋ ಅರ್ಬಿ ಹಾಕ್ಲಿಲ್ಲ. ಆರಾಮದಿರ್ಲ?
काका, चहा करू काय?
ಬ್ಯಾಡವಾ, ಬ್ಯಾಡ ಬ್ಯಾಡ, ಚಾ ಬ್ಯಾಡ, ಇದ ಕುಡ್ದು ಬಂದನ.
ಅಲ್ಲೋ ನೀನ್ ಹಿರ್ದಾವಳ, ನಾನು ಹೇತಿ ಮಾತಾಡಿ ತಿಳಿಯತತ್ ನಿನಗ?
ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊಂಡ್ಲಿ.
ಸ್ವಲ್ಪ ಸ್ವಲ್ಪ ತಿಳಿತೈತಿ ಒಟ್ಟು ನಿನಗ.
ಅದು ಹೋಲ್ ಬಿಡು. ಈಗ ಅವ್ರು ಖುಷಿಲಿ ಅದಾರಲ್ಲ?
ಖುಷಿಲಿಲ್ಲ ಅದಾರಲ್ಲ,
ಖುಷಿಲಿ ಅದಾರು. ಈಗ ನಿಮ್ಮ ಅಪ್ಪ ನಿಮ್ಮವ್ವ ಜಗಳ ಮಾಡ್ಯಾಡಿದ್ ಏನಾರ ನೋಡಿದಿ?
ಎಂದಿನ ಕಾಲಕ್ಕೆ ಜಗಳ ಮಾಡ್ಬೇಕು ಯಪ್ಪ? ಇದು ಮೂಕ, ಇದು ಕೊಂಕಣಿ, ಎಂದಿನ ಕಾಲಕ್ಕೆ ಜಗಳ ಮಾಡ್ಬೇಕವ?
ಈಗ ಎಲ್ಲಾ ಮನೆಗಳಾಗ ಅತ್ತಿ ಸೊಸಿ ಜಗಳ ಬಾಳ ಅಂತಾರ. ನಿಮ್ಮವ್ವ ನೀನ್ ಹೆಂಡತಿ ಏನಾರ ಜಗಳ ಮಾಡೋದ್ ನೋಡಿದೀಯ?
ಅಲ್ಲೋ ಕಾಕ, ಯಾತ ಕೇಳತ್ತಿದ್ದೀನಿ? ಹಾ, ಜಗಳ ಮಾಡ್ಬೇಕತ್ತಿರ ಈಕಿ ಕೊಂಕಣಿ, ಈಕೆ ಮರಾಠಿ, ಈಕಿಗಾರ ಕೊಂಕಣಿ ಬರ್ಬೇಕ, ಇದ್ರ ಈಕಿಗಾರ ಮರಾಠಿ ಬರ್ಬೇಕ ಅಂದ್ರ ಜಗಳ ಮಾಡ್ತಾರ. ಆದ್ ಮಾತಾಡಿದ್ ಅದಕ್ ತಿಳಿಯಂಗಿಲ್ಲ, ಆದ ಮಾತಾಡಿದ್ ಅದಕ್ ತಿಳಿಯಂಗಿಲ್ಲ, ಎಂದ ಜಗಳ ಆಗ್ಬೇಕವ?
ಅದ್ ಹೋಗ್ಲಿ ಬಿಡುವ. ಈಗ ನೀವು ಗಂಡ ಐತಿ, ಯಾವಾರ ಒಂದ್ ಸಣ್ಣ ಪುಟ್ಟ ಜಗಳ ಬಂದು ಹೋಗಿ ಅಕ್ಕವ, ನೀ ಏನಾರ ಜಗಳ ಮಾಡ್ಯಾಡಿರಿ?
ಮದುವೆ ಆಗಿ ಬಂದಾಗಿಂತ್ರ ಒಂದ್ ದಿವ್ಸ ಜಗಳ ಇಲ್ಲ. ಅಲ್ಲ, ಜಗಳ ಇಲ್ಲ, ಮಾತುಕತಿನ ಇಲ್ಲ, ಎಲ್ಲಿ ಜಗಳ ಬರ್ಬೇಕ?
ಅದು ಸೊಮ್ಮಿರು, ಸಿಟ್ಟು ಮಾಡಬೇಡ. ತಂದೆ ತಾಯಿ ಹೆಂಡತಿ ಮ್ಯಾಗ ಸಿಟ್ಟು ಮಾಡಬಾರ್ದ ಹಂಗೆಲ್ಲ.
ಏನ್ ಸಿಟ್ಟು ಮಾಡಬೇಡ ಓ ಕಾಕ.
ಹೇಳ್ತೀನಿ ಗಪ್ಪರು. ಅದು ಹೋಗ್ಲಿ, ನಿಮ್ಮ ಅಪ್ಪವ್ವ ನಿಮ್ಮ ಅಪ್ಪ ನಿಮ್ಮವ್ವ ನಿನ್ನ ಬಲ್ಲಿ ಏನಾರ ಜಗಳ ಮಾಡ್ಯಾರು?
ಅಲ್ಲೋ ಕಾಕ, ಯಾತ್ ಕೇಳತ್ತಿದೀಯೋ ಕಾಕ? ಅವ್ರು ಎಂದಿನ ಕಾಲಕ್ಕೆ ಜಗಳ ಮಾಡಬೇಕು? ನಮ್ಮ ಅಪ್ಪ ಏನಂತ ಜಗಳ ಮಾಡ್ಬೇಕು? ಮಾತಾಡಕ ಬರೋದಿಲ್ಲ. ಇದು ನಮ್ಮ ಅವ್ರು ನಾನು ನಿಮ್ಮಲ್ಲಿ ಏನಂತ ಜಗಳ ಮಾಡ್ಬೇಕ? ನಾ ಅದ ಕನ್ನಡ ಬರೋಂಗಿಲ್ಲ.
ಅಲ್ಲಿ ಇಟ್ಟು ಖುಷಿ ಐತಿ ನಿಮ್ಮ ಫ್ಯಾಮ್ಲಿ, ಹಾ, ಇಟ್ಟು ಹ್ಯಾಪಿ ಆಗೈತಿ ನಿಮ್ಮ ಫ್ಯಾಮ್ಲಿ, ಹಾ, ಇದಕ್ಕೆ ಕನ್ನಡ ಕಲಿಸೋ ಅವಶ್ಯಕತೆ ಐತಿ ಅಂತನ್ನ.
काय हो, काय झालं? काय प्रॉब्लेम?
ತಿಳ್ಕೊ ಇಲ್ಲ, ತಿಳ್ಕೊ ಇಲ್ಲ. ಬದುಕಾಕ ಭಾಷೆ ಮುಖ್ಯ ಅಲ್ಲ, ಭಾವನೆಗಳು ಮುಖ್ಯ. ಅವರು ಎಷ್ಟು ಸಂತೋಷವಾಗಿದಾರ ನೋಡ. ಒಬ್ರಿಗೊಬ್ರು ಮಾತಾಡಕ್ ಬರ್ದಿರು ಖುಷಿಯಾಗಿದಾರ ಅವ್ರ. ಒಂದ್ ಜಗಳಿಲ್ಲ, ಒಂದ್ ಕಿರಿಕಿಲ್ಲ, ಒಂದ್ ಏನೇನು ಇಲ್ಲ. ಉಳಿದ ಮನ್ಯಾಗ ನೋಡಿದಿ ದಿನ ಬೆಳಗಾದ್ರೆ ಜಗಳ. ಹಾ, ಇವ್ರು ಹಂಗ ಏನಾರ ಒಂದಿನ ಜಗಳ ಮಾಡ್ಯಾಡ್ಯಾರು?
ಕಾಕ, ನೀ ಹೇಳಿದ್ ಬರೋಬ್ಬರ.
ಅಷ್ಟೋ ಮೀರಿ ಅವ್ರಿಗೆ ಕನ್ನಡ ಕಲ್ಸುದಪ್ಪ ಅಂತ ನೀ ನಿರ್ಧಾರ ಮಾಡಿದ್ರ ನಡಿ, ಇವತ್ತಿನ ಒಂದ್ ಇವತ್ತರ ಹಗಲ್ ಕರ್ಕೊಂಡು ಹೋಗುನು.
ಏಹೇ ಬ್ಯಾಡ ಕಾಕ.
ಕನ್ನಡ ಕಲಿಸ್ಬಿಡ್ರು ಅವ್ರಿಗೆ.
ಕಾಕ, ನೀ ಹೇಳಿದ್ ಬರೋಬ್ಬರ. ಮದ್ವಿ ಮಾಡ್ಕೊಂಡ್ ಬಂದ್ 2 ವರ್ಷ ಆತ. ನನ್ನ ಹೆಂಡತಿ ಒಂದ್ ದಿವ್ಸ ನನ್ನ ಬಲ್ಲಿ ಜಗಳ ಮಾಡಿಲ್ಲ. ನನಗೆ ಊಟ ಕೊಡ್ತಾಳು, ಚಂದ ನಮಗೆ ಅಡಿಗೆ ಮಾಡಿ ಹಾಕ್ತಾಳು, ಎಲ್ಲಾ ದಗದ ಮಾಡ್ತಾಳ. ಆಮೇಲೆ ನಮ್ಮವ್ವ ಕೊಂಕಣಿ ಕನ್ನಡ ಬರ್ದಲ್ ಕರೆ, ಯಾವತ್ತೂ ನನ್ನ ನಿಂಬಲ್ಲಿ ಜಗಳ ಮಾಡಿಲ್ಲ, ನನ್ನ ಹೆಂಡತಿ ಮೇಲೆ ಜಗಳ ಮಾಡಿಲ್ಲ.
ಹಾ ಹಾ ಹಾ
ಈಕಿಗೆ ಏನು ದಗದ್ ಬರೋದಿಲ್ಲ ಆಕೆ ಮಾಡ್ತಾಳ.
ನೋಡುವ
ನಮ್ಮಪ್ಪ ಇವ್ರಿಬ್ರಿಗೂ ದಗದ ಮಾಡೋದ್ ಮುಂದೆ ಏನಾರ ಹೆಲ್ಪ್ ಬೇಕಾದ್ರೆ ಇವ್ ಹೋಗಿ ಮಾಡ್ತಾನ, ಕೈ ಕೈಯಾಗಿ ಹಿಡಿತಾನ.
ಕೈ ಕೈ ಹಿಡಿತಾನ. ಹಾ
ಒಂದ್ ದಿವಸ ಅವ್ರ ಹಿಂಬಲ್ ಜಗಳ ಮಾಡಿಲ್ಲ.
ಹಾ ನೋಡಿ ಇಷ್ಟು ಹಣ್ಣು ತಿಂತ್ರ ಅದಾರ.
ಇಲ್ಲ ಕಾಕ, ನಾನು ಇದನ್ನ ಅರ್ಥನ ಮಾಡ್ಕೊಂಡಿಲ್ಲ, ಒಂದ್ ದಿವಸ ಇದನ್ನ ಅರ್ಥನ ಮಾಡ್ಕೊಂಡಿಲ್ಲ. ನನಗೇನ್ ಗೊತ್ತೈತಿ, ಇವಕ್ ಭಾಷೆ ಬರೋದಿಲ್ಲ, ಹಿಂಗಾಗಿ ನಾನು ತಲಿ ಕೆಟ್ಟ ಹೋಗ್ಬಿಟ್ಟಂಗ ಆಗಿಬಿಟ್ಟಿತ್ತು ನನಗ.
ಹಾ ಹಾ
ಕಾಕ ಬೇಡ, ಇವರು ಕನ್ನಡ ಕಲೀದೇ ಬೇಕಾಗಿಲ್ಲ ನನಗ. ನಮ್ಮ ಜೀವನ ಹಿಂಗ ಇರ್ಲಿ, ನಮ್ಮ ಸಂಸಾರ ಹಿಂಗ ಇರ್ಲಿ. ನೋಡ್ತಾನಲ್ಲ ಎಷ್ಟೋ ಸಂಸಾರಗಳು ಸಿಕ್ಕಾಪಟ್ಟೆ ಹೊಡೆದಾಡ್ತಾವ, ಬೆಳಕಾದ್ರ ಜಗಳ. ಆದ್ರ ನಮ್ಮ ಮನಿಯೊಳಗೆ ಯಾವತ್ತೂ ಹಂಗಿಲ್ಲ. ನನ್ನ ಹೆಂಡತಿ ಯಾವತ್ತೂ ಹಿಂಗ ಇರ್ಲಿ.
ಇನ್ನೊಂದ್ ತಿಳ್ಕೊಯ್ಲಿಯ, ಕನ್ನಡ ಕಲೀದ್ ಬ್ಯಾಡ ಅನ್ಬೇಡ, ಕನ್ನಡ ಕಲ್ಸಕ್ ಟ್ರೈ ಮಾಡ ಅದಷ್ಟ.
ಪ್ರಯತ್ನ ಮಾಡ್ದನ್ ಕಾಕ.
ಏ ಪ್ರಯತ್ನ ಮಾಡ್ತೇನೆ, ಪ್ರಯತ್ನ ಮಾಡ, ನೀನ ಮಾಡ, ಹಿಂಗ ಇದ್ರ ಮಾಡ್ಕೊಂತ ಹೋಗ.
ಇಲ್ಲ ಕಾಕ, ಇಲ್ಲ, ನಮ್ಮ ಕನ್ನಡ ಭಾಷೆ ಕಲಿಯಬೇಕು, ಯಾವತ್ತಿದ್ರು ಕಲಿಯಬೇಕ.
ಹಾ ಕಲಿಯಬೇಕ.
ಕಲಿಸ್ತಾನ, ಆರಾಮ್ ಸೇರಿ ಕಲಿಸ್ತಾನ, ಆರಾಮ್ ಸೇರಿ, ಅವಸರ ಇಲ್ಲ, ಕಲಿಯಬೇಕನ್ನೋ ಒತ್ತಾಯ ಇಲ್ಲ, ಆರಾಮ್ ಸೇರಿ ಕಲಿಸ್ತಾನ.
ಹಾ ಆರಾಮ್ ಸರಿ ಕಲ್ಸ, ಅವಸರ ಇಲ್ಲ, ಇನ್ನ ಜಗಡ ಜೀವನ ಕರೆಕ್ಟ. ಹಾ
काका काय म्हणाले त्यांनी? कन्नड शिक म्हणाले.
ನಿನಗ್ ಮುಂದೆ ತೀತೈತು, ಎಲ್ಲ ಮುಂದ್ ತೀತೈತೆ.
ನಮ್ಮ ತಾಯಿ ನನ್ನ ಅಗ್ದಿ ಭಾಳ ಅಂದ್ರೆ ಭಾಳ ಚಲೋ ನೋಡ್ಕೋತಾಳ.
ಹಾ ಹಾ ಹಾ
ನಮ್ಮಪ್ಪ ಅವ ಭಾಳ ಅಂದ್ರೆ ಭಾಳ ಚಲೋ ನೋಡ್ಕೋತಾನ. ಕಾಕ, ಇನ್ನ ಭಾಷೆ ಕಲಸು ಉತ್ಸಾಹಬರಿಗೆ ಹೋಗಂಗಿಲ್ಲ, ನಾವ್ ಒಟ್ಟರು ಖುಷಿಯಾಗಿ ಹಿಂಗೆ ಇರ್ತಾವ.
ಹಾ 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 ರೇ ಹಿಂಗ ಇರ್ಯ. ಆದ್ರ ನೀ ಮನ್ಯಾಗ ಕನ್ನಡ ಕಲ್ಸೋದು ಮರಿಬೇಡ ಮತ್ತ.
ಕಲಿಸ್ತಾನ ಕಾಕ, ನನ್ನ ಪ್ರಯತ್ನ ನಾ ಮಾಡ್ತಾನ.
ಹಾ ಹಾ ರೇ ನಾ ಹೋಗ್ಲಿ ಹಂಗಾರ.
ಹಾ ಆಯ್ತು ಕಾಕ, ಬರ್ತಿ.
ಹಾ ಆರಾಮಿರಿ ಅಟ್ರು. ಹಾ ನಡಿತೇನ್ ತಗೋ. ಇಲ್ಲ ಇಲ್ಲ ಮನಿ ಹೊಕ್ಕನ. ನಮ್ಮಕ್ಕಿ ಕಾಯತಾಳ, ಅಡಿಗೆ ಮಾಡಿಟ್ಟಾಳ. ನಮ್ಮಕ್ ಕಾಯತಾಳ. ಹಾ ಹಾ ಬರ್ಲಿ ಅವ್ವ.
काका स्वयंपाक केला, जेवण कोणतं की?
ಬ್ಯಾಡ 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 ಬ್ಯಾಡ. ಹಾ ಹೋಗ್ಲಿ.
हा होय. काय हो काका, कन्नड शिक म्हणाले. शिकतो शिकतो मी, थोडा टाइम द्या, शिकतो मी.
ಇರ್ಲಿ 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 ಇರ್ಲಿ, ಏನಿಲ್ಲ ಏನಿಲ್ಲ ಏನಿಲ್ಲ. ಆ ಆ ಆ ಆ.